ನಮಸ್ಕಾರ. ಏನಿವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬೃಹತ್ ಉದ್ಯೋಗ ಮೇಳಕ್ಕೆ ತಾವೆಲ್ಲರೂ ಆಗಮಿಸಿದ್ರಿ. ವಿಶೇಷವಾಗಿ ನಮ್ಮ ಜನಪ್ರಿಯ ನಾಯಕರಾದ ಕೊತ್ತೂರು ಮಂಜಣ್ಣವರು, ನಮ್ಮ ಕೇಂದ್ರ ಬಿಂದುವಾದ ಆದಿನಾರಾಯಣನವರು, ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಭ್ಯರ್ಥಿಯಾದ ಗೌತಮ್ ಅಣ್ಣವರು ಹಾಗೂ ಎಲ್ಲ ನಮ್ಮ ಹಿರಿಯ ಕಿರಿಯ ನಾಯಕರು ಇಲ್ಲೇನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ಇವತ್ತು ಬೃಹತ್ ಉದ್ಯೋಗ ಮಾಡೋ ಮಾಡೋ ನಿಟ್ಟಿನಲ್ಲಿ ಬಹಳಷ್ಟು ಜನ ಆಗಮಿಸಿದ್ದೀರಿ. ವಿಶೇಷವಾಗಿ ನಮ್ಮ ಆದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಭ್ಯರ್ಥಿ ಸೋತ ನಂತರ ಏನಾದ್ರೂ ಈ ಕ್ಷೇತ್ರಕ್ಕೆ ಮಾಡಬೇಕು, ಮುಳಬಾಗಿಲಿನ ನಿರುದ್ಯೋಗಿಗಳು ಮತ್ತೆ ಹಲವಾರು ರೀತಿಯಲ್ಲಿ ತೊಂದರೆಗಳು ನಮ್ಮ ಕೈಲಾದಷ್ಟು ಸಾಲ್ವ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ವಿಶೇಷವಾಗಿ ಮೂರು ಆಯ್ಕೆಗಳನ್ನ ಮಾಡ್ಕೊಂಡಿದ್ದಾರೆ. ಒಂದು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ. ಈ ಮೂರು ಅಂಶಗಳ ಮೇಲೆ ಕೆಲಸನ ಮಾಡಬೇಕು ನಾವು ಅಂತೇಳಿ ನಮ್ಮ ಎಲ್ಲ ಮುಖಂಡರು ನಾ ಮತ್ತೆ ಮತ್ತೆ ನಾಯಕರನ್ನ ಎಲ್ಲರನ್ನೂ ಸೇರಿಸಿ ಮಾತಾಡಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ ಅದರ ಮುಂದುವರೆದ ಭಾಗವಾಗಿ ಇವತ್ತೇನು ಬೃಹತ್ ಉದ್ಯೋಗ ಮೇಳವನ್ನ ಆಯೋಜಿಸಿದಿರಿ, ನೀವೆಲ್ಲರೂ ಕೂಡ ಆಗಮಿಸಿದಿರಿ. ನಾವು ಯಾವಾಗೂ ಕೂಡ ಒಬ್ಬರ ಮೇಲೆ ಆಧಾರ ಪಡಬಾರದು, ಯಾವಾಗೂ ಸ್ವಾವಲಂಬನೆ ಬದುಕನ್ನ ಪಡಬೇಕು ಅನ್ನೋ ನಿಟ್ಟಿನಲ್ಲಿ ಸದಾ ಆದಿನಾರಾಯಣ ಅವರು ಯೋಚನೆ ಮಾಡ್ತಿರ್ತಾರೆ. ಅವ್ರು ಯಾವಾಗೂ ಬರೀ ಟೆಂಪರರಿ ಸೀಸನಲ್ ಅಂತ ಎಂಪ್ಲಾಯ್ಮೆಂಟ್ ಅಲ್ಲದೆ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಬಗ್ಗೆ ಯೋಚನೆ ಮಾಡೋ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ.
फोन दिया एक राजा फोन दिया एक राजा फोन एक राजा दिया मेरा अच्छा नहीं है वो हमारे कल ठहरा है।
ಈಗ ಚೈನೀಸ್ ಪ್ರಾವರ್ಬ್ ಒಂದಿದೆ, ಏನು ಅಂದ್ರೆ how to catch the fish ಅನ್ನೋದನ್ನ ಕಲಿಸ್ಬೇಕು, how to eat the fish ಅನ್ನೋದನ್ನ ಕಲಿಸಬಾರದು ಅನ್ನೋ ನಿಟ್ಟಿನಲ್ಲಿ ಅವರು ಮಹಾ ಯೋಚನೆಯನ್ನ ಮಾಡಿದ್ದಾರೆ.
दिया।
ಆ ನಿಟ್ಟಿನಲ್ಲಿ ಸು ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ, ಈಗ ಇದಾದ ನಂತರ ಏನೀಗ ಉದ್ಯೋಗ ಮೇಳ ಕಾರ್ಯಕ್ರಮ, ಈ ತರ ಮುಂದೆ ಏನು ಇನ್ಶೂರೆನ್ಸ್ ಸಂಬಂಧಪಟ್ಟಂಗೆ ಕೂಡ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನಾಯಕರ ಹತ್ರ ಡಿಸ್ಕಷನ್ ಮಾಡಿದ್ದಾರೆ. ಅದನ್ನ ನಮ್ಮ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಮುಂದೆ ಆರೋಗ್ಯ ವಿಚಾರದಲ್ಲಿ ನಾವು ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳ್ತಾ ಬಹಳಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡಿದ್ರಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರ ನಿಟ್ಟಿನಲ್ಲಿ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.